ಇನ್ನು 20 ದಿನ ಉಳಿದಿರತ್ತೆ ರಾಜ್ ಬಿ ಶೆಟ್ಟಿ ಅವ್ರನ್ನ ಉಪೇಂದ್ರ ಅವರು ಸಾಯಿಸೋದಕ್ಕೆ. ಇದೇ ಸಿನಿಮಾ ಏನಾದರೂ ತಮಿಳ್ನಲ್ಲೋ ತೆಲುಗಲ್ಲೋ ತೆಗೆದುಬಿಟ್ಟಿದ್ರೆ, ಒಬ್ಬ ಮನುಷ್ಯನ ಜೀವನದಲ್ಲಿ ಕೆಟ್ಟ ಕರ್ಮಗಳು ಮತ್ತು ಒಳ್ಳೆ ಕರ್ಮಗಳು ಯಾವ ರೀತಿ ಮನುಷ್ಯನನ್ನು ಆಟ ಆಡಿಸುತ್ತೆ, ಕಡೆಯಲ್ಲಿ ಅಕ್ಷರ ಸಹ ಶಿವತಾಂಡವನ್ನೇ ತೋರಿಸ್ಬಿಡ್ತಾರೆ ಶಿವಣ್ಣ. ಗರುಡ ಪುರಾಣವನ್ನು ಈ ರೀತಿಯೂ ಹೇಳ್ಬೋದು, ಈ ರೀತಿಯೂ ನಾವು ಸಿನಿಮಾ ಮೂಲಕ ತೋರಿಸ್ಬೋದು ಅನ್ನೋದನ್ನು ಉಪೇಂದ್ರ ಅವರ A cinema, Om cinema, Upendra cinema, ಈ ಎಲ್ಲ ಸಿನಿಮಾಗಳು ಕಣ್ಣು ಮುಂದೆ ಬಂದು ಹೊರಟೋಗ್ಬಿಡುತ್ತೆ. 85ರಲ್ಲಿ ಅಣ್ಣವರ ಅಭಿನಯದಲ್ಲಿ shivathandava ಸಿನಿಮಾ ಬರಬೇಕಾಗಿತ್ತು. ಅದು ವಿಜಯ ಶಾಸ್ನೂರವರ ಕಾದಂಬರಿ ಆಧಾರಿತ ಸಿನಿಮಾ. ಆ ಸಿನಿಮಾ ಮಾಡಲಿಕ್ಕೆ ಎಲ್ಲ ತಯಾರಿ ಕೂಡ ಆಗಿತ್ತು, ಸ್ಕ್ರಿಪ್ಟ್ ರೆಡಿಯಾಗಿತ್ತು, ಹಾಡುಗಳು ರೆಡಿಯಾಗಿತ್ತು, ಡೈಲಾಗ್ಸ್ ಪ್ರತಿಯೊಂದು ರೆಡಿಯಾಗಿತ್ತು. ಸಿಂಗೀತಂ ಶ್ರೀನಿವಾಸರಾವ್ ಅವರು ಅದನ್ನು ಡೈರೆಕ್ಷನ್ ಮಾಡಬೇಕಾಗಿತ್ತು. ಆದರೆ ಕಾರಣಾಂತರಗಳಿಂದ ಆ ಸಿನಿಮಾ ಸೆಟ್ಟೇ ಇರೋದಿಲ್ಲ, ಮುಂದೆ ಯಾವಾಗಾದರೂ ಮಾಡ್ಕೊಳ್ಳೋಣ ಅಂತೇಳಿ 85ರಲ್ಲಿ ವಿಜಯ ಸಾಸ್ನೂರವರ ಮತ್ತೊಂದು ಕಾದಂಬರಿ ಜ್ವಾಲಾಮುಖಿಯನ್ನು ಕೈಗೆತ್ಕೋತಾರೆ. ಅದರಲ್ಲಿ ಅಣ್ಣವರು ಅಭಿನಯವನ್ನು ಮಾಡ್ತಾರೆ. ಆ ಸಿನಿಮಾ ಸೂಪರ್ ಡೂಪರ್ ಹಿಟ್ ಆಗುತ್ತೆ. shivathandava ಸಿನಿಮಾ ಅಲ್ಲಿಗೆ ಸ್ಟಾಪ್ ಆಗುತ್ತೆ. ಅದಾದಮೇಲೆ ಮತ್ತೆ ಪ್ರಯತ್ನಗಳಾಗತ್ತೆ 87, 88 ಆ ಟೈಮಲ್ಲಿ ಅಣ್ಣವ್ರ ಕೈಲಿ shivathandava ಮಾಡಿಸ್ಬೇಕು ಅಂತ. ಆಗಲೂ ಕೂಡ ಅದು ಕೈಗೂಡೋದಿಲ್ಲ. ಅದಾದ ನಂತರ 1990, 91 ಈ ಟೈಮ್ನಲ್ಲಿ ಶಿವಣ್ಣನ ಕೈಲಿ ಆ ಸಿನಿಮಾವನ್ನು ಮಾಡಿಸ್ಬೇಕು, MS Rajashekhar ಅವರು ಡೈರೆಕ್ಷನ್ ಮಾಡ್ತಾರೆ ಅಂತೆಲ್ಲ ಅವಾಗ ಜಾಹೀರಾತು ಕೂಡ ಪ್ರಕಟವಾಗತ್ತೆ. ಆಗಲೂ ಕೂಡ shivathandava ಸಿನಿಮಾ ಸೆಟ್ಟೇ ಇರೋದಿಲ್ಲ. ಈ ರೀತಿ ಹಲವು ಬಾರಿ ಪ್ರಯತ್ನ ಪಟ್ಟರೂ ಕೂಡ shivathandava ಸಿನಿಮಾ ಆಗೋದೇ ಇಲ್ಲ. ಅದು ಅರ್ಜುನ್ ಜನ್ಯ ಅವರ ಮನಸ್ಸಿನಲ್ಲಿತ್ತು ಅಂತ ಕಾಣುತ್ತೆ. ಹೀಗಾಗಿ ಅವರು 45 ಸಿನಿಮಾದಲ್ಲಿ ಶಿವಣ್ಣನ ಶಿವತಾಂಡವವನ್ನು ತೋರಿಸ್ಬಿಟ್ಟಿದ್ದಾರೆ. ನಿನ್ನೆ ರಿಲೀಸ್ ಆಗಿರುವಂತಹ 45 ಹಲವು ಕಾರಣಗಳಿಂದ ಪ್ರೇಕ್ಷಕರಿಗೆ ಇಷ್ಟವಾಗ್ತಾ ಇದೆ. ನಮಗೆ ಆ ಸಿನಿಮಾ ಸ್ಟಾರ್ಟ್ ಆದಾಗ ನಮಗೆ ಒಂದು ಕಡೆ ಉಪೇಂದ್ರ ಅವರ ಸಿನಿಮಾಗಳು ನೆನಪಿಗೆ ಬರುತ್ತೆ. ಉಪೇಂದ್ರ ಅವರ A cinema, Om cinema, Upendra cinema, ಈ ಎಲ್ಲ ಸಿನಿಮಾಗಳು ಕಣ್ಣು ಮುಂದೆ ಬಂದು ಹೊರಟೋಗ್ಬಿಡುತ್ತೆ. ಆ ರೀತಿ ಫಸ್ಟಿಂದಾನೇ ಆ ಸಿನಿಮಾ ಕುತೂಹಲವನ್ನು ಹುಟ್ಟಿಸ್ತಾ ಹೋಗುತ್ತೆ. ಕೆಲವರಿಗೆ ಕಿರಿಕಿರಿ ಅನಿಸುತ್ತೆ, ಏನಿದು ಈ ಥರ ಇದೆ ಸಿನಿಮಾ ಅಂತ. ಯಾವುದೇ ನಿರೀಕ್ಷೆ ಇಟ್ಕೊಳ್ಳದೆ, ಏನನ್ನು ಮನಸ್ಸಿನಲ್ಲಿ ಇಟ್ಕೊಳ್ಳದೆ ಆ ಸಿನಿಮಾವನ್ನು ಕೂಲಂಕುಷವಾಗಿ ನೋಡಿದ್ರೆ 45 ಸಿನಿಮಾ ಪ್ರತಿಯೊಬ್ಬರಿಗೂ ಇಷ್ಟ ಆಗುತ್ತೆ ಮತ್ತು ಅದು ಪ್ರತಿಯೊಬ್ಬರ ಜೀವನಕ್ಕೂ ಅನ್ವಯವಾಗ್ತಾ ಇದೆ. 45 ಸಿನಿಮಾ ಮೂಲಕ ಅರ್ಜುನ್ ಜನ್ಯ ಅವರು ಕಮಾಲ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಮತ್ತು ಶಿವಣ್ಣನವರು ಮತ್ತೊಮ್ಮೆ ತಮ್ಮ ಅಭಿನಯದಲ್ಲಿ ಸಿಕ್ಸರ್ ಬಾರಿಸಿದ್ದಾರೆ. ಇನ್ನು ಉಪೇಂದ್ರ ಅವರು ಕೂಡ ಕಮ್ಮಿ ಇಲ್ಲ, ಅವ್ರಿಗೆ ಸಿಕ್ಕಿರುವಂತಹ ಪಾತ್ರವನ್ನು ಅಚ್ಚುಕಟ್ಟಾಗಿ ನಿಭಾಯಿಸ್ತಾರೆ. ಇನ್ನು ರಾಜ್ ಬಿ ಶೆಟ್ಟಿ ಅವರಂತೂ ಸೆಂಚುರಿ ಬಾರಿಸ್ಬಿಡ್ತಾರೆ ಆ್ಯಕ್ಟಿಂಗಲ್ಲಿ ಅಂತ ಹೇಳ್ಬೋದು. 45 ಸಿನಿಮಾ ಎಲ್ಲ ವಿಧದಲ್ಲೂ ಪ್ರೇಕ್ಷಕರಿಗೆ ಖುಷಿಯನ್ನು ಕೊಡುತ್ತೆ. ಹೋಗ್ತಾ ಹೋಗ್ತಾ ಸಿನಿಮಾ ನಮಗೆ ಆ ಕಡೆ ಈ ಕಡೆ ಎದ್ದೋಗೋದಕ್ಕೆ ಮನಸ್ಸು ಬರಲ್ಲ, ಆ ರೀತಿ ಹಿಡ್ದಿಟ್ಕೊಳ್ಳುತ್ತೆ ಸೀಟ್ನಲ್ಲೇ. ಏನಾಗುತ್ತೆ ಏನಾಗುತ್ತೆ, ಏನಿದು ಈ ಥರ ವಿಚಿತ್ರವಾಗಿದೆಯಲ್ಲ ಸಿನಿಮಾ, ಈ ಥರ ಎಷ್ಟೋ ವರ್ಷ ಆಗ್ಬಿಟ್ಟಿತ್ತು ನಾವು ಈ ರೀತಿ ಸಿನಿಮಾ ನೋಡಿ. ಉಪೇಂದ್ರ ಅವ್ರ ಸಿನಿಮಾದಲ್ಲಿ ಈ ರೀತಿ ನಾವು ನೋಡ್ತಾ ಇದ್ವಿ, ಅಂತಹ ಒಂದು ಟ್ವಿಸ್ಟ್ಗಳನ್ನು ನಾವು ಈ ಸಿನಿಮಾದಲ್ಲಿ ನೋಡ್ತಾ ಇದ್ದೀವಿ. ಏನಿದು ಅರ್ಥನೇ ಆಗ್ತಾ ಇಲ್ವಲ್ಲ, ಇಲ್ಲ ಅವ್ನು ಬಂದ್ಬಿಡ್ತಾನಂತೆ, ಅವ್ನು ಈ ರೀತಿ ಆಗ್ಬಿಡ್ತಾನಂತೆ, ಉಪೇಂದ್ರ ಅದೆಲ್ಲ ಹಾಲು ಕರೀತಾ ಇರ್ತಾರಂತೆ, ಅಲ್ಲಿಂದ ಜಾಗನೇ ಶಿಫ್ಟ್ ಆಗ್ಬಿಟ್ಟಿರ್ತಂತೆ, ಇದೆಲ್ಲ ಡಬ್ಬ ಅಲ್ವಾ ಅಂತೆಲ್ಲ ಮನ್ಸಿಗೆ ಅನಿಸುತ್ತೆ. ಆದರೆ ಕೊನೆಯಲ್ಲಿ ಎಲ್ಲದಕ್ಕೂ ಕ್ಲಾರಿಟಿ ಸಿಗುತ್ತೆ. ಏನು ಆ ಸಿನಿಮಾದಲ್ಲಿ ಫಸ್ಟಿಂದ ಕೊನೆ ತನಕ ಜನ ಕನ್ಫ್ಯೂಸ್ನಲ್ಲೇ ನೋಡ್ತಾರೋ ಅದೆಲ್ಲದಕ್ಕೂ ಕೂಡ ಕೊನೆಯಲ್ಲಿ ಉತ್ತರ ಸಿಗತ್ತೆ. ಗರುಡ ಪುರಾಣವನ್ನು ಈ ರೀತಿನೂ ಹೇಳ್ಬೋದು, ಈ ರೀತಿನೂ ನಾವು ಸಿನಿಮಾ ಮೂಲಕ ತೋರಿಸ್ಬೋದು ಅನ್ನೋದನ್ನ ಅರ್ಜುನ್ ಜನ್ಯ ಅವರು ಪ್ರೂವ್ ಮಾಡಿ ತೋರಿಸ್ತಾರೆ. ಶಿವಣ್ಣ ಅಂತೂ ಭರ್ಜರಿ ಆ್ಯಕ್ಟಿಂಗ್ ಮಾಡಿಬಿಟ್ಟಿದ್ದಾರೆ. ಕಡೆಯಲ್ಲಿ ಅಕ್ಷರ ಸಹ ಶಿವತಾಂಡವನ್ನೇ ತೋರಿಸ್ಬಿಡ್ತಾರೆ ಶಿವಣ್ಣ. ಭಗವಂತನ 10 ಅವತಾರದಲ್ಲಿ ಶಿವಣ್ಣ ಪ್ರತ್ಯಕ್ಷರಾಗ್ಬಿಡ್ತಾರೆ. ಏನೋ ಅರ್ಜುನ್ ಜನ್ಯ ಅವರು ಈಗಿನ ಜನರೇಷನ್ಗೆ ತಕ್ಕ ಹಾಗೆ ಒಂದು ಸಿನಿಮಾವನ್ನು ಕೊಡ್ತಾರೆ, ಮಾಡ್ರನ್ನಾಗಿ ಏನೋ ಇರುತ್ತೆ ಅನ್ಕೋತಾರೆ. ಆದರೆ ಗರುಡ ಪುರಾಣವನ್ನೇ ವಿಭಿನ್ನವಾಗಿ ಅರ್ಜುನ್ ಜನ್ಯ ಅವರು ತೋರಿಸಿರೋದು. ಆ ಸಿನಿಮಾದಲ್ಲಿ ಅಷ್ಟೇ ರಾಜ್ ಬಿ ಶೆಟ್ಟಿ ಅವರಿಗೆ ಆಕ್ಸಿಡೆಂಟ್ ಆಗಿಬಿಡುತ್ತೆ. ಆಕ್ಸಿಡೆಂಟ್ ಆಗಿ ಒಂದು ನಾಯಿಗೆ ಡಿಕ್ಕಿ ಹೊಡೆದು ಸ್ಕೂಟ್ರಲ್ಲಿ ಹೋಗ್ಬೇಕಾದ್ರೆ ಆ ನಾಯಿನೂ ಕೂಡ ಸತ್ತೋಗುತ್ತೆ, ರಾಜ್ ಬಿ ಶೆಟ್ಟಿ ಅವರು ಕೂಡ ತೀರ್ಕೊಂಡ್ಬಿಡ್ತಾರೆ. ಅಲ್ಲಿಂದನೇ ಒಂಥರ ಗೊಂದಲ. ಆಮೇಲೆ ಅದು ಕನಸು ಅಂತ ಗೊತ್ತಾಗುತ್ತೆ. ರಾಜ್ ಬಿ ಶೆಟ್ಟಿಗೆ ಸಡನ್ನಾಗಿ ಕನಸಿಂದ ಎದ್ದೇಳ್ತಾರೆ. ಅದಾದ ಮೇಲೆ ಅಲ್ಲಿಂದ ಶುರು ಆಗುತ್ತೆ ನೋಡಿ ಟ್ವಿಸ್ಟ್ಗಳು, ಒಂದ್ರ ಮೇಲೆ ಒಂದು ಟ್ವಿಸ್ಟ್. ಜನಗಳಿಗೆ ಏನು ನಡೀತಾ ಇದೆ, ಏನು ಈ ಥರ ತೆಗ್ದಿದ್ದಾರಲ್ಲ, ಉಪೇಂದ್ರನ ಸಿನಿಮಾನೇ ನೋಡ್ತಾ ಇದ್ದೀವಪ್ಪ ಅಂತಾನೇ ಅಂದ್ಕೊಳ್ಳೋದು ಜನ. ಒಂದ್ರ ಮೇಲೆ ಒಂದು ಟ್ವಿಸ್ಟ್ಗಳನ್ನ ಕೊಡ್ತಾ ಕೊಡ್ತಾ ಹೋಗುತ್ತೆ. ಆಮೇಲೆ ಉಪೇಂದ್ರ ಅವರ ಎಂಟ್ರಿ ಆಗುತ್ತೆ. ಉಪೇಂದ್ರ ಅವರು ಈ ಥರ ಒಂದು ಕ್ಯಾರೆಕ್ಟರ್ ಇದರಲ್ಲಿ ಇರುತ್ತೆ ಅಂತ ಯಾರೂ ಊಹೆ ಮಾಡಿರೋದಿಲ್ಲ, ನೆಗೆಟಿವ್ ಕ್ಯಾರೆಕ್ಟ್ರು. ಆ ನಂತರ ಶಿವಣ್ಣ ಇಂಟರ್ವಲ್ನಲ್ಲಿ ಎಂಟ್ರಿ ಆಗ್ತಾರೆ. ಶಿವಣ್ಣನ ಎಂಟ್ರಿ ಸೀನ್ ಮಾತ್ರ ಅದ್ಧೂರಿಯಾಗಿದೆ ಅಂತಲೇ ಹೇಳ್ಬೋದು. ಇಂಟರ್ವಲ್ ತನಕ ಶಿವಣ್ಣಂಗೆ ತೋರಿಸಿಲ್ವಲ್ಲ ಅಂತ ಅಭಿಮಾನಿಗಳು ಕಾಯ್ತಾ ಇರ್ತಾರೆ. ಕರೆಕ್ಟಾಗಿ ಇಂಟರ್ವಲ್ನಲ್ಲಿ ಶಿವಣ್ಣ ಎಂಟ್ರಿ ಆಗ್ತಾರೆ. ಇನ್ನು 20 ದಿನ ಉಳಿದಿರತ್ತೆ ರಾಜ್ ಬಿ ಶೆಟ್ಟಿ ಅವ್ರನ್ನ ಉಪೇಂದ್ರ ಅವರು ಸಾಯಿಸೋದಕ್ಕೆ. ಆ ಟೈಮ್ನಲ್ಲಿ ಶಿವಣ್ಣ ಎಂಟ್ರಿ ಆಗ್ತಾರೆ. ಇದೇನಪ್ಪ ಇದು, ರಾಜ್ ಬಿ ಶೆಟ್ಟಿನ ಉಪೇಂದ್ರ ಸಾಯಿಸ್ತಾರೆ, ಅದು 20 ದಿನ ಅಂತ ಬೇರೆ ಹೇಳ್ತಾ ಇದ್ದಾರೆ ಅಂದ್ಕೊಂಡ್ರಾ? ಅದು ಸಿನಿಮಾದಲ್ಲೇ ಹೋಗಿ ನೋಡಿ ನೀವು, ಏನದು 45 ಅಂತ. 45 ಅಂದರೆ ಗರುಡ ಪುರಾಣದಲ್ಲಿ ಒಬ್ಬ ವ್ಯಕ್ತಿ ಸತ್ತಾಗ ಅವನ ಆತ್ಮ 45 ದಿನದಲ್ಲಿ ಏನೇನು ಆಗತ್ತೆ ಅನ್ನೋದೇ 45. ಭಾಳ ಅಚ್ಚುಕಟ್ಟಾಗಿ ಅರ್ಜುನ್ ಜನ್ಯ ಅವರು ತೋರಿಸಿದ್ದಾರೆ, ಭಾಳ ಅದ್ಭುತವಾಗಿ ತೋರಿಸಿದ್ದಾರೆ. ನಾವು ನಿರೀಕ್ಷೆನೇ ಮಾಡಿರಲಿಲ್ಲ ಈ ಸಿನಿಮಾ ಈ ರೀತಿ ಇರುತ್ತೆ ಅಂತ. ಅಂತಹ ಒಂದು ಅದ್ಭುತವಾದ ದೃಶ್ಯ ಕಾವ್ಯವನ್ನು ಅರ್ಜುನ್ ಜನ್ಯ ಅವರು ಕಟ್ಕೊಟ್ಟಿರೋದು. ರಾಯಪ್ಪನ ಪಾತ್ರದಲ್ಲಿ ಉಪೇಂದ್ರ, ವಿನಯ್ ಪಾತ್ರದಲ್ಲಿ ರಾಜ್ ಬಿ ಶೆಟ್ಟಿ, ಶಿವಪ್ಪನ ಪಾತ್ರದಲ್ಲಿ ಶಿವಣ್ಣ, ಇನ್ನು ರಾಜ್ ಬಿ ಶೆಟ್ಟಿ ಅವರ ತಾಯಿಯ ಪಾತ್ರ ಎಲ್ಲವೂ ಕೂಡ ಅತ್ಯದ್ಭುತ. ಮತ್ತು ಆ ಸಿನಿಮಾದಲ್ಲಿ ನಾಯಕಿಯಾಗಿ ನಟಿಸಿರುವಂಥವ್ರು ಅವರು ಕೂಡ ಅದ್ಭುತವಾದ ನಟನೆಯನ್ನೇ ಮಾಡಿದ್ದಾರೆ. ಮತ್ತೊಬ್ಬ ವಿಲನ್, ತಮಿಳಿನ ವಿಲನ್ ಒಬ್ಬರು ಮಾಡಿದ್ದಾರೆ, ಆತನ ಆ್ಯಕ್ಟಿಂಗ್ ಕೂಡ ಸೂಪರ್ ಆಗಿದೆ. ಟ್ವಿಸ್ಟ್ಗಳು ನೋಡ್ಬೇಕು ನೀವು, ಸಿನಿಮಾ ನೋಡಿದಾಗಲೇ ಅದು ಗೊತ್ತಾಗೋದು. ಇಲ್ಲಿ ಹೇಳ್ಬಿಟ್ರೆ ಅದು ಮಜಾ ಇರೋದಿಲ್ಲ. ಕೊನೆಯಲ್ಲಿ ಅದಕ್ಕೆ ಎಲ್ಲದಕ್ಕೂ ಕ್ಲಾರಿಟಿ ಸಿಗತ್ತೆ. ಒಬ್ಬ ಮನುಷ್ಯನ ಜೀವನದಲ್ಲಿ ಕೆಟ್ಟ ಕರ್ಮಗಳು ಮತ್ತು ಒಳ್ಳೆ ಕರ್ಮಗಳು ಯಾವ ರೀತಿ ಮನುಷ್ಯನನ್ನು ಆಟ ಆಡಿಸುತ್ತೆ ಅನ್ನೋದನ್ನು ಈ ಸಿನಿಮಾದಲ್ಲಿ ತೋರಿಸಿರೋದು.
ಕೆಟ್ಟ ಕರ್ಮ ಅಂತಿದ್ಮೇಲೆ ಒಳ್ಳೆ ಕರ್ಮ ಕೂಡ ಇದ್ದೇ ಇರುತ್ತೆ. ಕೆಟ್ಟ ಕರ್ಮದಲ್ಲಿ ಕಷ್ಟವನ್ನು ಅನುಭವಿಸಿದಂಥವನು ಒಳ್ಳೆ ಕರ್ಮಗಳು ಫಲಗಳನ್ನು ಅವನು ಅನುಭವಿಸ್ಲೇಬೇಕು. ಆವಾಗ ಅವನಿಗೆ ನೆಮ್ಮದಿ ಸಿಗತ್ತೆ, ಸುಖ ಸಂತೋಷ ಸಿಗತ್ತೆ ಅನ್ನೋದನ್ನು ಈ ಸಿನಿಮಾದಲ್ಲಿ ತೋರಿಸಿರೋದು. ಯಾರು ಊಹೆನೇ ಮಾಡಿರಲಿಲ್ಲ ಇಂಥ ಒಂದು ಸಿನಿಮಾವನ್ನು ಅರ್ಜುನ್ ಜನ್ಯ ಅವರು ಕೊಡ್ತಾರೆ ಅಂತ. ಅರ್ಜುನ್ ಜನ್ಯ ಅವರು ಉಪೇಂದ್ರ ಅವ್ರನ್ನ ಮತ್ತು ಶಿವಣ್ಣನ, ರಾಜ್ ಬಿ ಶೆಟ್ಟಿ ಅವರ ಪ್ರತಿಭೆಯನ್ನು ಸಖತ್ತಾಗಿ ಉಪಯೋಗಿಸ್ಕೊಂಡಿದ್ದಾರೆ ಅಂತ ಹೇಳ್ಬೋದು. ಇನ್ನು ಚಿನ್ನಿ ಮಾಸ್ಟರ್ ಅವರ ಕೋರಿಯೋಗ್ರಫಿ ಅಂತೂ ಅತ್ಯದ್ಭುತ, ಚೇಸಿಂಗ್ ದೃಶ್ಯಗಳು ಅತ್ಯದ್ಭುತ, ಗ್ರಾಫಿಕ್ಸ್ ಹೆಚ್ಚಾಯಿತು ಅಂತ ಅನಿಸಿದ್ರು ಕೂಡ ಏನೋ ಒಂದು ರೀತಿ ಖುಷಿಯಾಗುತ್ತೆ ಅದನ್ನು ನೋಡ್ತಾ ಇದ್ದರೆ. ಮತ್ತು ಡಿಫ್ರೆಂಟ್ ಯಾವುದೋ ಒಂದು ಬೇರೆ ಲೋಕದಲ್ಲಿ ನಾವು ಇದ್ದೀವಿ ಅನ್ನೋ ರೀತಿನಲ್ಲಿ ತೋರಿಸುತ್ತೆ. ಇದೇ ಸಿನಿಮಾ ಏನಾದರೂ ತಮಿಳ್ನಲ್ಲೋ ತೆಲುಗಲ್ಲೋ ತೆಗೆದುಬಿಟ್ಟಿದ್ರೆ ಅಲ್ಲಿನ ಜನ ಏ ಅತ್ಯದ್ಭುತವಾಗಿದೆ ಗುರು, ಸೂಪರಾಗಿದೆ ಗುರು ಅಂತೇಳಿ ಆ ಸಿನಿಮಾವನ್ನು ಒಪ್ಕೊಂಡ್ಬಿಡ್ತಾಯಿದ್ರು. ನಮ್ಮ ಕರ್ನಾಟಕ ಜನ ಕೂಡ ಒಪ್ಕೋತಾರೆ ಅಂತ ಅನ್ನಿಸ್ತಾ ಇದೆ. ಇದನ್ನೇನಾದರೂ ಮಹಿಳಾ ಪ್ರೇಕ್ಷಕರು ಒಪ್ಕೊಂಬಿಟ್ರೆ 45 ಸಿನಿಮಾ ಈ ವರ್ಷದ ಅತ್ಯುತ್ತಮ ಚಿತ್ರಗಳಲ್ಲಿ ಒಂದಾಗತ್ತೆ ಖಂಡಿತ. ಇನ್ನು ಶಿವಣ್ಣನ ಬಗ್ಗೆ ಅಂತೂ ನಾವು ಮಾತಾಡೋ ಹಾಗೆ ಇಲ್ಲ. ಆ್ಯಕ್ಟಿಂಗ್ನಲ್ಲಿ ಚಿಂದಿ ಉಡಾಯಿಸ್ಬಿಟ್ಟಿದ್ದಾರೆ. ಕೊನೆಯಲ್ಲಿ ಭಗವಂತನ 10 ಅವತಾರಗಳ ದರ್ಶನವಾಗತ್ತೆ. ಶಿವಣ್ಣನ ನೋಡಿದಾಗ ಸಾಕ್ಷಾತ್ ಶಿವನನ್ನೇ ನೋಡ್ತಾ ಇದ್ದೀವಿ ಅಂತ ಎಷ್ಟೋ ಜನಕ್ಕೆ ಅನ್ನಿಸ್ತಾ ಇದೆ. ಅಂತಹ ಒಂದು ಅದ್ಭುತವಾದ ಅಭಿನಯವನ್ನು ಶಿವಣ್ಣ ಆ ಸಿನಿಮಾದಲ್ಲಿ ನಿರ್ವಹಿಸಿದ್ದಾರೆ. ಉಪೇಂದ್ರ ಅವರು ಕೂಡ ತಮಗೆ ಸಿಕ್ಕಿರುವ ಪಾತ್ರದಲ್ಲಿ ಭಾಳ ಅದ್ಭುತವಾದ ನಟನೆಯನ್ನೇ ಮಾಡಿದ್ದಾರೆ. ನಾನು ಹೇಳ್ತಾ ಇದ್ದೀನಲ್ವ, ಫಸ್ಟಿನ ಕೊನೆ ತನಕ ಗೊಂದಲಮಯವಾಗೇ ಇರುತ್ತೆ, ಏನಿದು ಏನಿದು ಅಂತ. ಕಡೆಗೆ ಪ್ರತಿಯೊಂದಕ್ಕೂ ಕ್ಲಾರಿಟಿ ಸಿಗುತ್ತೆ. ಆ ಸಿನಿಮಾ ಮುಗಿದು ಹೊರಗಡೆ ಬರಬೇಕಾದ್ರೆ ಏನು ಫೀಲಿಂಗ್ ಇರೋದಿಲ್ಲ, ಏನೋ ಮಾಮೂಲಿ ಏನೋಪ್ಪ ಏನೋ ಗೊತ್ತಾಗ್ತಾ ಇಲ್ಲಪ್ಪ ಅಂತಲೇ ಅನಿಸುತ್ತೆ. ಆದರೆ ಒಂದು 20 ನಿಮಿಷ ಕಳೀತಿದ್ದಾಗೇ ನಾವು ಆ ಸಿನಿಮಾವನ್ನು ಮತ್ತೆ ರಿಕಾಲ್ ಮಾಡಿದ್ರೆ ಏ ಅದ್ಭುತವಾಗಿದೆ, ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ ಅಂತ ಪ್ರತಿಯೊಬ್ಬರಿಗೂ ಅನಿಸುತ್ತೆ. ಆಗ ಆ ಸಿನಿಮಾದಲ್ಲಿ ಕೆಲವು ಸೀನು ಬೋರು ಅಂತ ಏನು ಅಂದ್ಕೊಂಡಿರ್ತಾರೋ, ಏ ಚೆನ್ನಾಗಿತ್ತು ಗುರು, ಇನ್ನೊಂದು ಬಾರಿ ಆ ಸಿನಿಮಾವನ್ನು ನೋಡಬೇಕು ಅಂತ ಕೆಲವ್ರಿಗೆ ಅನಿಸೇ ಅನಿಸುತ್ತೆ. ಅಂತಹ ಒಂದು ಉತ್ತಮವಾದ ಚಿತ್ರವನ್ನು, ಡಿಫ್ರೆಂಟ್ ಶೈಲಿಯ ಸಿನಿಮಾವನ್ನು ಅರ್ಜುನ್ ಜನ್ಯ ಅವರು ಸ್ಯಾಂಡಲ್ವುಡ್ಗೆ ಕೊಟ್ಟಿದ್ದಾರೆ. ಅದು 2025ರ ಅತ್ಯುತ್ತಮ ಸಿನಿಮಾ ಆಗುವ ಎಲ್ಲ ಲಕ್ಷಣಗಳು ಇದೆ.